ತಂದೆ ತಾಯಿಯರು ತಮ್ಮ ಮಕ್ಕಳನ್ನು ಚೆನ್ನಾಗಿ ಓದಲಿ ಎಂಬ ಉದ್ದೇಶದಿಂದ ಬಹಳ ಕಷ್ಟಪಟ್ಟು ಕಾಲೇಜಿಗೆ ಕಳಿಸುತ್ತಿದ್ದಾರೆ. ಅವರನ್ನು ಬೇರೆಯವರ ಮುಂದೆ ತಲೆ ತಗ್ಗಿಸುವ ಕೆಲಸ ಮಾಡಬೇಡಿ ಎಂದು ವಿದ್ಯಾರ್ಥಿನಿಯರಿಗೆ ಶಾಸಕ ಜಿಡಿ ಹರೀಶ್ ಗೌಡ ತಿಳಿಸಿದರು. ಅವರು ನಗರದ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಡೆದ ಸ್ವಾಗತ ಕಾರ್ಯಕ್ರಮ ಮತ್ತು ಎನ್ಎಸ್ಎಸ್ ಚಟುವಟಿಕೆಗಳ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಒಳ್ಳೆಯ ಗುರಿ ಇಟ್ಟುಕೊಂಡು ಸಾಧನೆ ಮಾಡಬೇಕು. ನಿಮ್ಮ ತಂದೆ ತಾಯಿಯರು ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ಶಾಲೆಗಳಿಗೆ ಕಳುಹಿಸುತ್ತಾರೆ. ಅವರಿಗೆ ಬೇರೆಯವರ ಮುಂದೆ ತಲೆ ತಗ್ಗಿಸುವ ಕೆಲಸ ಮಾಡದೆ ಸಮಾಜದಲ್ಲಿ ನೀವು ಮತ್ತು ನಿಮ್ಮ ತಂದೆ ತಾಯಂದಿರು ಸಹ ತಲೆ ಎತ್ತಿ ಓಡಾಡುವ ರೀತಿಯಲ್ಲಿ ನಿಮ್ಮ ನಡತೆ ಇರಬೇಕು. ಇದು ನಿಮ್ಮ ದೊಡ್ಡ ಕರ್ತವ್ಯ ಎಂದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲ ಎ ರಾಮೇಗೌಡ, ಸಂಪನ್ಮೂಲ ವ್ಯಕ್ತಿ ನಾಗರಾಜ್ ಬೀಜಗನಹಳ್ಳಿ, ಸಿಡಿಸಿ ಸಮಿತಿಯ ಉಪಾಧ್ಯಕ್ಷ ಶ್ರೀನಿವಾಸ್ ತಟ್ಟೆಕೆರೆ ಹಾಗೂ ಸಮಿತಿಯ ಸದಸ್ಯರಾದ ಮಮತಾ ಗಜೇಂದ್ರ ಸೇರಿದಂತೆ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಇದ್ದರು.
ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡು ನಮ್ಮ ವಿದ್ಯಾರ್ಥಿನಿಯರ ಜೀವನವನ್ನ ರೂಪಿಸಬೇಕು. ಅವ್ರಿಗೆ ಪ್ರೋತ್ಸಾಹ ಕೊಟ್ಟಷ್ಟು ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಈ ಸಮಾಜದಲ್ಲಿ ಬೆಳಿಲಿಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಿಮ್ಗೆ ಸಂಪೂರ್ಣ ಸಹಕಾರ, ಸಂಪೂರ್ಣ ಪ್ರೋತ್ಸಾಹವನ್ನ ಉಪನ್ಯಾಸಕರು ನಿಮ್ಗೆ ಕೊಡ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಂಡು ನೀವು ನಿಮ್ಮ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನವನ್ನ ಕೊಡಬೇಕು. ಇತ್ತೀಚಿನ ದಿನಗಳಲ್ಲಿ ಆಗ್ಲೇ ನಮ್ಮ ಭಾಷಣ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಎಲ್ಲ ಮೊಬೈಲ್ ಇಟ್ಕೊಂಡಿದ್ದೀರಿ, ಎಲ್ಲ ರೀಲ್ಸ್ ಮಾಡಿ ಇಲ್ಲಿಗೆ ಬಂದು ಅಂತ ನಮ್ಮ ಒಬ್ರು ಉಪನ್ಯಾಸಕರು ವಾಸು ಸರ್ ಹೇಳ್ತಾ ಇದ್ರು. ಇವತ್ತು ನೀವು ರೀಲ್ಸು ಮಾಡ್ತೀರಿ, ಫೇಸ್ಬುಕ್ ಅಲ್ಲಿ ಪೋಸ್ಟು ಹಾಕ್ತೀರಿ, ಈಗ ಸ್ನ್ಯಾಪ್ಚಾಟ್ ಬಂದಿದೆ, ಸ್ನ್ಯಾಪ್ಚಾಟ್ ಅಲ್ಲಿ ಫೋಟೋ ಹಾಕ್ತೀರಿ, ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಿ, ಎಲ್ಲ ಉಪಯೋಗಿಸ್ತೀರಿ. ಅದ್ಯಾವುದನ್ನು ಸಹ ಬೇರೆ ರೀತಿಯಾದಂತ ಯಾವುದೇ ಅಡಚಣೆಗಳಿಗೆ ನಿಮ್ಮ ಮನಸ್ಸನ್ನ ಬೇರೆ ಕಡೆ ಡೈವರ್ಟ್ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸಕ್ಕೆ ಉಪಯೋಗಿಸ್ಕೊಳ್ಳದೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲಸಗಳಿಗೆ ಅದೆಲ್ಲವನ್ನೂ ಸಹ ಬಳಸ್ಕೊಳ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಯಾರ್ಯಾರ ಹತ್ರ ಫೋನ್ ಇದೆ, ಯಾರ ಹತ್ರ ಮೊಬೈಲ್ ಇದೆ, ಅದನ್ನ ನಿಮ್ಮ ಬೆಳವಣಿಗೆಗಳಿಗೆ ಅದ್ರಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ, ಎಲ್ಲ ಇದೆ. ನಿಮ್ಮ ಬೆಳವಣಿಗೆಗೆ ಪೂರಕವಾದಂಥ ಅಂಶಗಳನ್ನ, ಅದನ್ನ ನಿಮ್ಮ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತಕ್ಕಂಥ ಅಂಶಗಳನ್ನ ಅದನ್ನ ನೋಡ್ಬೇಕೇ ಹೊರತು ಬೇರೆ ಯಾವುದೇ ರೀತಿಯಾದಂಥ ಆ ಕಡೆ ಈ ಕಡೆ ಗಮನ ಸೆಳೀತಕ್ಕಂಥದ್ದನ್ನ ಕಡಿಮೆ ಮಾಡಿ ನಿಮ್ಮ ವಿದ್ಯಾಭ್ಯಾಸದ ಮೇಲೆ ಹೆಚ್ಚಿನ ಗಮನವನ್ನ ಕೊಡಬೇಕು. ವಿಶೇಷವಾಗಿ ವಿದ್ಯಾರ್ಥಿನಿಯರು ಇವತ್ತು ತಾವೆಲ್ಲ ಏನು ಇಲ್ಲಿ ಬಂದಿದ್ದೀರಿ, ನಿಮ್ಮ ತಂದೆ ತಾಯಿ, ನಿಮ್ಮ ಪೋಷಕರು ಬಹಳ ಕಷ್ಟಪಟ್ಟು ನಿಮ್ಮನ್ನ ಇವತ್ತು ಓದಿಸ್ಬೇಕು. ನನ್ನ ಮಗಳು ಈ ಸಮಾಜದಲ್ಲಿ ತಲೆ ಎತ್ತಿ ನಡಿಬೇಕು, ಈ ಸಮಾಜದಲ್ಲಿ ಉನ್ನತ ಸ್ಥಾನಮಾನಗಳಿಗೆ ಹೋಗ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಿಮ್ಮನ್ನ ಈ ಒಂದು ಕಾಲೇಜ್ಗೆ ಕಳಿಸ್ತಿದ್ದಾರೆ. ಯಾವತ್ತೂ ಸಹ ನಿಮ್ಮ ಪೋಷಕರು, ನಿಮ್ಮ ತಂದೆ ತಾಯಿ ಬೇರೆಯವ್ರ ಮುಂದೆ ತಲೆ ತಗ್ಗಿಸುವಂತೆ ನೋಡ್ಕೊಳ್ಳದ ರೀತಿ ಯಾರ್ದು ಕರ್ತವ್ಯ? ಅದು ನಿಮ್ಮ ಬಹಳ ದೊಡ್ಡ ಕರ್ತವ್ಯ. ನಿಮ್ಮ ತಂದೆ ತಾಯಿ, ನಿಮ್ಮ ಪೋಷಕರು ಯಾರಿದ್ರೂ ಸಹ ತಲೆ ತಗ್ಗಿಸುವ ರೀತಿಯಲ್ಲಿ ನೀವ್ಯಾರು ನಡ್ಕೊಳ್ಬಾರ್ದು. ಸಾಧನೆಯನ್ನ ಮಾಡಿ ತೋರಿಸಿ ನೀವು ತಲೆ ಎತ್ಕೊಂಡು ನಡಿಬೇಕು. ನಿಮ್ಮ ಪೋಷಕರು, ನಿಮ್ಮ ತಂದೆ ತಾಯಿಗಳು ಸಹ ತಲೆ ಎತ್ತಿ ಸಮಾಜದಲ್ಲಿ ನಡೆಯೋ ರೀತಿಯಲ್ಲಿ ನಿಮ್ಮ ನಡವಳಿಕೆ ಇರಬೇಕು. ಬಹುಶಃ ಇವತ್ತು ಅದನ್ನ ನಾನೇನು ಬಿಡಿಸಿ ಹೇಳ್ಬೇಕಾಗಿಲ್ಲ. ನಿಮ್ಮ ಈ ಒಂದು ಕಾಲಘಟ್ಟ, ನಿಮ್ಮ ವಯಸ್ಸು ಬಹಳ ಸೂಕ್ಷ್ಮವಾದಂತ ಕಾಲಘಟ್ಟದಲ್ಲಿ ಇದ್ದೀರಿ. ನಿಮ್ಮ ಮನಸ್ಸು ಬಹಳ ಚಂಚಲದಿಂದ ಕೂಡಿರುತ್ತೆ. ಇವತ್ತು ಗುರಿಯನ್ನು ಇಟ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಒಂದು ಗುರಿ ಇಟ್ಕೊಳ್ಳಿ. ಏನಾದ್ರು ಒಂದು ಸಾಧನೆ ಮಾಡಬೇಕು, ನಮ್ಮ ತಂದೆ ತಾಯಿ ಗೌರವನ್ನ ಕಲ್ಪ ತಂದ್ಕೊಡ್ಬೇಕು ಅಂತಕ್ಕಂಥ ಒಂದು ಮನಸ್ಥಿತಿಯನ್ನ ಬೆಳೆಸ್ಕೊಳ್ಬೇಕು. ಆಗ ಮಾತ್ರ ನೀವು ನಿಮ್ಮ ಜೀವನದಲ್ಲಿ ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ, ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ. ನಾನು ಇಷ್ಟು ಹೇಳ್ತಾ, ಇವತ್ತು ಮಳೆ ಬಂದಿದೆ, ಇನ್ನೊಂದ್ ದಿವಸ ಬರ್ತೀನಿ, ಇನ್ನೊಂದ್ ದಿವಸ ಮಾತಾಡೋಣ, ಹೆಚ್ಚಿಗೇನ್ ಮಾತಾಡೋದಿಲ್ಲ. ನಮ್ಮ.